ಪಿನ್ ಕೋಡ್ಗೊಂದು ಹಾಸ್ಪಿಟ್ಲ್ ಬಂದು ನಿಂತ್ಕೊಂಡ್ಬಿಟ್ಟಿದೆ. ತುಂಬ ಪುಟ್ಟ ಪುಟ್ಟ ಹಂತದಲ್ಲಿ ನಾವು ಜವಾಬ್ದಾರಿಯನ್ನು, ಆರೋಗ್ಯವನ್ನು ಆರೋಗ್ಯಕರವಾದಂಥ ರೀತಿಯಿಂದ ಉಣಬಡಿಸಿದರೆ, ಶುಭ್ರತೆಯನ್ನು, ಸ್ವಚ್ಛತೆಯನ್ನು ಹೇಗೆ, ಮಗು ದವಡೆಯಿಂದ ಹಲ್ಲು ಬರೋಕ್ಕೆ ಶುರು ಆಗ್ತಾಯಿದೆ, ಸಿಕ್ಕಾಪಟ್ಟೆ ಇರಿಟೇಷನ್ಸ್ ಇರುತ್ತೆ, ಸ್ವಲ್ಪ ಆವಾಗ ಲೂಸ್ ಸ್ಟೂಲ್ಸ್ ಆಗುತ್ತೆ, ಏನು ತಿನ್ನಬೇಕು ಏನು ತಿನ್ನಬಾರ್ದು ಮಗು ಗೊತ್ತಾಗಲ್ಲ, ನಾವೇನಾದರೂ ಕೊಡ್ಬೇಕು ಸರ್. ಹೇಗೆ? ಸಿಂಪಲ್ ರೀ, ಒಂದು ಹಾಫ್ ಬಾಯ್ಲ್ಡ್ ಕ್ಯಾರೆಟನ್ನು ನಮ್ಮ ಕೊನೆ ಬೆರಳಿನ ಆಕಾರದಲ್ಲಿ ಉದ್ದಕ್ಕೆ ಕಟ್ ಮಾಡಿಬಿಟ್ಟು ಸ್ಲೈಸಸ್ನ ಮಾಡಿಬಿಟ್ಟು ತಟ್ಟೆಯಲ್ಲಿ ಸುಮ್ಮನೆ ಕಣ್ಮುಂದೆ ಇಡಿ, ಸುಮ್ಮನೆ ತಟ್ಟೆಯಲ್ಲಿ ಕಣ್ಮುಂದೆ ಇಡಿ. ನಿಮಗೆ ಬೇಕೋ ಬೇಡವೋ ಕೈಯಲ್ಲಿ ಹೋಗುತ್ತೆ, ಮಗು ಗೊತ್ತಿಲ್ಲದೇನೆ ಬಾಯಿಗೆ ಹೋಗುತ್ತೆ. ಫಸ್ಟ್ ಟೈಮು ಹೆಂಗೋ ಕಚ್ಚುತ್ತೆ, ಸೆಕೆಂಡ್ ಟೈಮ್ 2 ಪೀಸ್ ಮಾಡುತ್ತೆ, ಮೂರನೇ ಟೈಮ್ಗೆ ನೆಕ್ಕುತ್ತೆ. ಅದಾದಮೇಲೆ ನೀವು ಫೋರ್ತು ಫಿಫ್ತ್ ಟೈಮ್ ಕೊಡ್ತಿರಲ್ಲ, ಲೈಟಾಗಿ ಸ್ವಲ್ಪ ಉಪ್ಪನ್ನ ತೊಗೊಂಡು ಹಿಂಗೆ ಮೇಲೆ ಸುಮ್ಮನೆ ಹಂಗೆ ಸವರ್ಬಿಟ್ಟಿಡಿ, ನೋಡಿ ಹೆಂಗೆ ತಿನ್ನುತ್ತೆ. ಗೆಣಸು ಸಿಂಪಲ್ ಗೆಣಸು ರೀ. ನಾವು ತುಂಬ ಎಕ್ಸ್ಪೆನ್ಸಿವ್ ವೆಜಿಟೇಬಲ್ಸ್ಗೆ ಹೋಗ್ತೀವಿ. ಬ್ರೊಕೋಲಿ ತಿಂತೀನಿ ಸರ್ ನಾನು, ಫ್ರೂಟ್ಸಲ್ಲಿ ಅವಕ್ಯಾಡೋನೇ ತಿನ್ನೋದು, ನನಗೆ ರಾಮಫಲ, ಲಕ್ಷ್ಮಣ ಫಲ, ಸೀತಾಫಲ ಎಲ್ಲ ಫಲಗಳ ಪರಿಚಯ ಮಾಡಿಸ್ಬೇಕು. ಸಿಂಪಲ್ಲಾಗಿ ಒಂದು ಪುಟ್ಟ ಬಾಳೆಹಣ್ಣು, ಒಂದು ಪುಟ್ಟ ಸ್ಲೈಸ್ನ ಮಾಡಿ ಕಣ್ಮುಂದೆ ಇಡಿ, ಎತ್ಕೊಳ್ಳುತ್ತೆ, ಟೇಸ್ಟ್ ನೋಡುತ್ತೆ, ಗೊತ್ತಾಗುತ್ತೆ. ಸ್ವಲ್ಪ ಮಗು ದೊಡ್ಡದಾಯ್ತಾ, ಸ್ವಲ್ಪ ತೂಕ ಬರಬೇಕಾ, ನಿಮ್ಗೆ ಒಳ್ಳೆ ಕಾರ್ಬೋಹೈಡ್ರೇಟ್ಸ್ ಕೊಡಬೇಕು ಮಗುಗೆ. ನೀವು ಜಾಸ್ತಿ ಕಾರ್ಬೋಹೈಡ್ರೇಟ್ಸು ಕೊಟ್ಟಾಗ ಮೆದುಳು ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಎಲ್ಲ ಸರ್ವತೋಮುಖವಾದಂಥ ಅಭಿವೃದ್ಧಿ ಮಗುಗಾಗತ್ತೆ. ಹೇಗೆ ಕೊಡೋದು? ತುಂಬ ಪೀಚಾಗಿದೆ ಸರ್ ಮಗು, ಕಡ್ಡಿ ಸರ್, ನಮ್ಮ ಬೇಬೀಸ್ ಕಡ್ಡಿ ಪೈಲ್ವಾನ್, ಇಷ್ಟೇ ಇಷ್ಟಾನೆ, ಬರೀ ಸ್ಕೆಲಿಟನ್ ಸರ್. ಈ ಸೊಮಾಲಿಯಾ ಮಗು ನೋಡೋದು ಒಂದೇ, ನನ್ನ ಮಗು ನೋಡೋದು ಒಂದೇ. ಹೆಂಗೆ ಸರ್? ಇವಾಗ ಹಂಗಿರ್ತಾನೆ, ಬರ್ತಾ ಬರ್ತಾ ಮಾಲ್ ನ್ಯೂಟ್ರಿಷನ್ನು ಬೆಂಗಳೂರಿನ ಮಾಲ್ಸಿಗೆ ನೀವು ಕರ್ಕೊಂಡು ಹೋಗ್ಬಿಟ್ರೆ ಹಿಂಗಾಗ್ಬಿಡ್ತಾನೆ. ಏನು ಭಯ ಪಟ್ಬಿಡಿ, that's different issue. But ಆ ಹಂತದಲ್ಲಿ ನಿಮ್ಗೆ ತುಂಬ ಪೀಚ್ ಅನಿಸ್ತಾ ಇದೆ ಮಗು ಅಂದಾಗ ಏನು ಗೊತ್ತಾ, ಆಹಾರ ಸಿಂಪಲ್ ರೆಮಿಡಿ ನಿಮ್ಗೆ ಹೇಳ್ತೀನಿ ನೋಡ್ಕೊಳ್ಳಿ. ಸ್ವಲ್ಪ ಆಲೂಗಡ್ಡೆ ತೊಗೊಳ್ಳಿ, ಒಂದು ಕಾಲು ಭಾಗ, ಸುಮಾರು 1 ಸ್ಪೂನಷ್ಟು ಆಲೂಗಡ್ಡೆ, 1 ಸ್ಪೂನಷ್ಟು ಗೆಣಸು, ಸ್ವಲ್ಪ ತುಪ್ಪ, ಸ್ವಲ್ಪ ಉಪ್ಪು. ಏನು ಪಟ್ಟಿ ಮಾಡ್ಕೊಳ್ಳ ಸರ್, ಪೇಪರ್ ಪೆನ್ ತೊಗೊಂಡು. ಭಾಳ ಸಿಂಪಲ್ ರೀ. ಆಲೂಗಡ್ಡೆ, ಗೆಣಸು, ಉಪ್ಪು, ತುಪ್ಪ ಚೆನ್ನಾಗಿ ಮಿಕ್ಸ್ ಮಾಡಿ, ಫೈನ್ ಪೇಸ್ಟ್ ಮಾಡಿ, ಹಲ್ವಾ ಥರ ಆಗುತ್ತೆ. ಇದನ್ನು ಒಂದು ಗೋಲಿ ಸೈಜು, ಕಡಲೆಕಾಯಿ ಬೀಜದ size to be more precise, ಒಂದು ಕಡಲೆಕಾಯಿ ಬೀಜದ ಸೈಜ್ನ ಆ ಮಗು ಬಾಯಲ್ಲಿಡಿ. ಒಂದ್ಸಲಿ ತಿಂದ ಮೇಲೆ ಎರಡನೇದು ಕೊಡದೇ ಇರಿ, ಹಿಂಗೆ ಕಂಡುಬಿಟ್ಟು ನೋಡುತ್ತೆ, ಯಾಕೆ ನನ್ನ ಆಹಾರ ನಿನ್ನ ಕೈಲಿದೆ ಕೊಡು ವಾಪಸ್ ನನಗೆ ಅಂತ. ಅನ್ನ ತಿನ್ನಿಸ್ಬೇಕಲ್ವಾ? ಏನು ಮಾಡ್ತೀವಿ ಗೊತ್ತಾ ನಾವು, ಹೆಂಗೆ ತಿನ್ನಿಸ್ತಾ ಇದ್ದೀವಿ ಇವತ್ತಿನ ಕಾಲದಲ್ಲಿ ಅನೇಕ ಫ್ಯಾಮಿಲೀಸಲ್ಲಿ ಅಂದರೆ, ಅಕ್ಕಿನ ತೊಳೆದು ಅದನ್ನು ಅನ್ನ ಮಾಡೋದು, ಚೆನ್ನಾಗಿ ಗ್ರೈಂಡ್ ಮಾಡಿಬಿಡೋದು, ಅದನ್ನು ಪೇಸ್ಟ್ ಮಾಡಿಬಿಟ್ಟು ಪೂರ್ತಿ ಬೆಂದಿರಲ್ಲ ಅನ್ನ, ಅದನ್ನು ಮುದ್ದೆ ಮಾಡಿ ಬಿಸಿ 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 ಹಿಂಗೆ ಮಾಡಿ ತುರುಕ್ತಾ ಇರೋದು. The right way of feeding the baby ಏನು ಗೊತ್ತಾ? ಚೆನ್ನಾಗಿ ಅನ್ನವನ್ನು ಓಪನ್ ವೆಸಲಲ್ಲಿ ಕುಕ್ ಮಾಡಿ. ನಿಮ್ಗಿನ್ನೂ ಸಾಧ್ಯ ಆಗುತ್ತೆ ಅಂದರೆ ಮಣ್ಣಿನ ಪಾತ್ರೆಯಲ್ಲಿ, ಓಪನ್ ಮಣ್ಣಿನ ಪಾತ್ರೆಯಲ್ಲಿ, ಕುಕ್ಕರ್ ಅಲ್ವೇ ಅಲ್ಲ, ಕುಕ್ ಮಾಡಿ. ಕುಕ್ ಮಾಡ್ತಕ್ಕಂಥ ಅನ್ನ ಪ್ರಾಥಮಿಕ ಹಂತದಲ್ಲಿ ಮಗು ತಿನ್ನೋಕೆ ಶುರು ಮಾಡಿದಾಗ ಚಿಕ್ಕ ವಯಸ್ಸಲ್ಲಿ ನೀವೆಲ್ಲ ಕೇಳ್ತಾರಲ್ವ, ಉಪ್ಪು ತುಪ್ಪ ಅನ್ನ ತಿಂದ್ವಿ ಅಂತ. ಇವತ್ತು ಕೇಳಕ್ಕೆ ವಯಸ್ಕರಿಗೆ ಇದು ಸಾಮಾನ್ಯ ಪದ. ಒಂದು ಚೂರು ನಿಮ್ಗೆ 30 ವರ್ಷ ಅಂದರೆ 29 ವರ್ಷ ಹಿಂದೆ ಹೋಗಿ ಒಂದು ಉಪ್ಪು ತುಪ್ಪ ಅನ್ನ ಅಂದರೆ ಲಾಲಾಸ್ರವ ಉಕ್ಕಿ ಬರ್ತಾಯಿತ್ತು. Something is special, I am been treated in a elite way ಅಂತ. ಆ ಉಪ್ಪು ತುಪ್ಪ ಅನ್ನ ಎಷ್ಟು ನಮಗೆ ಬುದ್ಧಿಯನ್ನು, ನಮ್ಮ ಶಕ್ತಿಯನ್ನು, ನಮ್ಮ ಜಾಯಿಂಟ್ಸ್ಗೆ ಲೂಬ್ರಿಕೇಷನನ್ನು ಆ ಸಿಂಪಲ್ ತುಪ್ಪ ಕೊಡುತ್ತೆ. ಕೊಲೆಸ್ಟ್ರಾಲ್ ಬಂದ್ಬಿಡಲ್ವಾ ಸರ್? ಡಿಸ್ಲಿಪಿಡಿಮಿ ಆಗ್ಬಿಡಲ್ವಾ? ಪುಟ್ಟ ಮಕ್ಕಳಿಗೆ ತುಪ್ಪ ಕೊಟ್ಬಿಡ್ತೀರಾ? ಸಾಲ ಮಾಡಾದರೂ ತುಪ್ಪ ತಿನ್ನು ನಮ್ಮ ಫಿಲಾಸಫಿ ಆಫ್ ಲೈಫ್ ರೀ. ಅನೇಕ ಸಂದರ್ಭದಲ್ಲಿ ದಟ್ಟ ದರಿದ್ರತನ ಏನೋ ತಿನ್ನೋಕ್ಕೆ ಗತಿ ಇಲ್ದಿರೋ ಕೂಡ ಸಾಲ ಮಾಡ್ಕೊಂಡು ಒಂದು ಡಬ್ಬ ತುಪ್ಪ ತಂದ್ಬಿಟ್ಟು ಮಗು ಕೊಟ್ಬಿಡೋನು. ತುಪ್ಪ ನೀವು ಮಗುವಿನ ಅಭ್ಯಾಸ ಮಾಡಿಸಿದ್ರೆ ಒಂದು ಬುದ್ಧಿಶಕ್ತಿ ಚೆನ್ನಾಗಾಗತ್ತೆ, ಲೂಬ್ರಿಕೇಶನ್ ರೀ, ಬ್ಯೂಟಿಫುಲ್ ಸ್ಟ್ರಕ್ಚರ್ ಬರಬೇಕಲ್ವಾ. ನಮ್ಮ ಹುಡುಗ ಹೀರೋ ಥರ ಇರಬೇಕು, ಆ ಹೀರೋಯಿನ್ಗೆ ಸಮಾನವಾಗಿ ನನ್ನ ಮಗಳಿರಬೇಕು ಅಂತ ಯೋಚನೆ ಮಾಡ್ತೀವಲ್ವ. ಆ ಬೋನ್ಸು ಮಸಲ್ಸು ಚೆನ್ನಾಗಿ ಫಾರ್ಮೇಷನ್ ಆಗಬೇಕಂದಾಗ ತುಪ್ಪ ಅಂಥ ಪ್ರಮುಖವಾದಂಥ ಪ್ರಾಮಿನೆಂಟ್ ಪ್ರಾಮಿಸಿಂಗ್ ರೋಲ್ನ ತಂದುಕೊಡುತ್ತೆ ಅಂತ ನಾವು ಯೋಚನೆ ಮಾಡಬಾರ್ದ. ಮಗು ಸ್ನಾನ ಇದಪ್ಪ ದೊಡ್ಡ ಪ್ರಶ್ನೆ ಸರ್. ಮೇಡ್ ಸರ್ವೆಂಟ್ ಕೇಳಿದ್ದೆ ಮಂಡೇ ಮಾರ್ನಿಂಗು, ಯಾಕಂದರೆ ಅವತ್ತು ನನ್ನ ವೀಕ್ಲಿ ಆಫು, ಬರಲಿಲ್ಲ ಸರ್ ಮೇಡ್ ಸರ್ವೆಂಟು. ಎಷ್ಟು ಹಿಂಸೆ ಆಗಿಬಿಟ್ಟಿದೆ ಗೊತ್ತಾ? ತುಂಬ ಕಷ್ಟಪಟ್ಟು ಸ್ನಾನ ಮಾಡಿಸ್ಬೇಕು. ಅದಕ್ಕೊಂದು ಪದ್ಧತಿ ಇದೆ ರೀ. ಯಾವತ್ತಾರು ನೀವು ಮಗುನ, ಪುಟ್ಟ ಮಗು, ಒಂದು 3 ತಿಂಗಳ ಮಗು, 2 ತಿಂಗಳ ಮಗುನ ಹಿಂಗೆ ಸುಮ್ಮನೆ ಕೂಡಿಸ್ಬಿಟ್ಟು ಒಂದು ಚೇರ್ಲಿ ಕೂತ್ಕೊಂಡು ಮೇಲಿಂದ ಟಕ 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 ಒಂದಿಷ್ಟು ಶ್ಯಾಂಪು ಒಂದಿಷ್ಟು ನೀರು ಹಾಕ್ಬಿಡ್ದ. ಅಭ್ಯಂಗ ಸ್ನಾನ, ಅಭ್ಯಂಜನ, ಇಂಥ ಬ್ಯೂಟಿಫುಲ್ ವರ್ಡ್ ಗೊತ್ತಾ, ಇಂಥ ಬ್ಯೂಟಿಫುಲ್ ಫೀಲ್ ಗೊತ್ತಾ. ಸ್ಟ್ರೆಸ್ಫುಲ್ ಡೇ ಇವತ್ತು ಬಿಡಿ, ತುರಂತ ಅಂದರೆ ಯುಗಾದಿಗೋ ದೀಪಾವಳಿಗೋ ಮಾತ್ರ ನಾವು ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತಕ್ಕಂಥದ್ದು. ಅದು ಏನು ಮನೇಲಿ ಬೈತಾರೆ ಅಂತ ತಲೆಗೆ ಹಿಂಗೆ ಹಾಕೊಂಡು ಹಿಂಗೆ ತಲೆ ಮೇಲೆ ಹೊಡ್ಕೊಂಡು 2 ನಿಮಿಷಕ್ಕೆ ಶಾಂಪು ಹಾಕೊಂಡ್ಬಿಡೋದು ಅಭ್ಯಂಜನ ಸ್ನಾನ ಅಂತ ಅನ್ಕೊಂಡ್ಬಿಟ್ಟಿದ್ವಿ. ಆ ಮಗುವಿಗೆ ನಾವು ಮಾಡಿಸಬೇಕಾದ ಪೇರೆಂಟಿಂಗ್ ಜವಾಬ್ದಾರಿಗಳಲ್ಲಿ ಅಭ್ಯಂಜನ ಸ್ನಾನ ಬಹುಮುಖ್ಯವಾದಂಥ ಒಂದು ಪದ್ಧತಿ, ಒಂದು ಪ್ರಕ್ರಿಯೆ. ಮಗುವನ್ನು ಯಾವತ್ತೂ ಮುಂದೆ ಕೂತ್ಕೊಂಡು ಸ್ನಾನ ಮಾಡಿಸಲ್ಲ, ಬೋರ್ಲ್ ಹಾಕ್ತೀವಿ. ಯಾಕೆ ಸರ್ ಮಗು ನೋಡಬಾರ್ದ ನಾವು ಸ್ನಾನ ಮಾಡಿಸೋದು? ಮಗು ಸಂಕೋಚ ಆಗತ್ತಾ? ಮಗು ಸಂಕೋಚ ಅಂತ ಉಲ್ಟಾ ಮಲಗಿಸ್ಬಿಡ್ತೀವ. ಅದಲ್ಲ, ಮಗು ಮುಂದೆ ಕೂತ್ಕೊಂಡು ಮಗು ಮೇಲಿಂದ ಅಥವಾ ನಮ್ಮ ಮಖ ಮುಂದಿದ್ದಾಗ ನಾವು ನೀರನ್ನು ಹಾಕಿದ್ರೆ ಆ ಉಗುರು ಬೆಚ್ಚಗಿರ್ತಕ್ಕಂಥ ನೀರು, ಬಿಸಿನೀರೆಲ್ಲ ಹಾಕಬಾರದು. ಆ ಉಗುರು ಬೆಚ್ಚಗಿರ್ತಕ್ಕಂಥ ನೀರು ಕಣ್ಣಿಗೋ ಮೂಗಿಗೋ ಹೋಗ್ಬಿಡ್ಬೋದು ಅಂತಂಥ ರೀತಿಯಿಂದ ಫಸ್ಟು ಮಗುವಿಗೆ ತಲೆಯ ಮೇಲೆ ಸುಖೋಷ್ಣವಾದಂತಹ ಎಣ್ಣೆಯನ್ನು, ಏನಿಂಗಂದರೆ ಸುಖ ಉಷ್ಣ, neither too hot nor too cold, room ಟೆಂಪ್ರೇಚರ್ಗಿಂತ ಒಂಚೂರು ಜಾಸ್ತಿ ಇರಬೇಕು. ಆ ಮಗು ಹಿಂಗೆ ತಟ್ತಾ ಇದ್ರೆ ಹಿತವಾಗಿರಬೇಕು. ಆವಾಗೆಲ್ಲ ಬೋನ್ಸು ಫಾರ್ಮೇಷನ್ ಆಗ್ತಕ್ಕಂಥ ಕಾಲಘಟ್ಟ ಅಲ್ವಾ ಅದು. ಹುಟ್ಟಿರ್ತಕ್ಕಂಥ ಮಾಂಸದ ಪುಟ್ಟ ಮುದ್ದೆ ಭಗವಂತ ನಮ್ಮ ಕೈ ಕೊಟ್ಟಿದ್ದಾನೆ. ಈ ಜಗತ್ತಿಗೆ ಮಗುವನ್ನು ಭಗವಂತ ಕೊಟ್ಟಿದ್ದಾನೆ ಅಂದರೆ he has given us a very precious gift. ಅತ್ಯಂತ ಅನ್ಮೋಲ್ ರತನ್, ಅತ್ಯಮೂಲ್ಯವಾದಂತಹ ರತ್ನವನ್ನು ನಮಗೆ ಭಗವಂತ ಪ್ರಸಾದಿಸಿದ್ದಾನೆ ಅನ್ನುವಾಗ ಅದನ್ನು ಕಾಪಾಡಿಕೊಳ್ಳೋದು, ಉಳಿಸ್ಕೊಳ್ಳೋದು, ಬೆಳೆಸ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ ಅಲ್ವಾ? ಯಾಕೆ ಮಸಾಜ್ ಮಾಡೋದು? ಎಣ್ಣೆ ಇದೆ ಅಂತಲ್ಲ, ಚೆನ್ನಾಗಿ ಲೂಬ್ರಿಕೇಷನ್ನು ಅವಯವಗಳಿಗೆ ಸಿಕ್ಕಲಿ, ಮಸಲ್ಸು ಟೋನಿಫೈ ಆಗಲಿ, ಟೋನಿಸಿಟಿ ಆಫ್ ಮಸಲ್ಸ್ ಆಗಲಿ. ಕನಿಷ್ಠ ಪಕ್ಷ ವಾರಕ್ಕೆ 2ರಿಂದ 3 ಸಲ ಚೆನ್ನಾಗಿ ಅಭ್ಯಂಜನ ಸ್ನಾನ ಆಗಲಿ. ಎಲ್ಲ ಅವಯವಗಳು ಹಾರ್ಟಿನ ಕಡೆಗೆ, ಹೃದಯದ ಕಡೆಗೆ ರೀತಿಯಲ್ಲಿ ರಕ್ತ ಸಂಚಲನ ಆಗ್ತಕ್ಕಂಥ ರೀತಿಯಲ್ಲಿ ಅದನ್ನು ಮೈಲ್ಡ್ ಮಸಾಜ್, ಮೈಲ್ಡ್ ಪ್ರೆಷರ್ಲಿ ಮಾಡ್ತಕ್ಕಂಥ ಒಂದು ಪದ್ಧತಿ ಇರಲಿ. ಎಣ್ಣೆಯನ್ನು ಡೈರೆಕ್ಟಾಗಿ ಬಿಸಿ ಮಾಡಬಾರದು. ಮತ್ತು ಹೇಗೆ ಬಿಸಿ ಮಾಡೋದು? ಆ ಎಣ್ಣೆಯನ್ನು ಕುದಿಯುವ ನೀರಿನಲ್ಲಿ ಒಂದು ಬಟ್ಟಲಲ್ಲಿಟ್ಟಾಗ ಕುದಿಯುವ ನೀರಿನ ಶಾಖದ ಮುಖಾಂತರವಾಗಿ ಬಟ್ಟಲ ಒಳಗಿನ ಎಣ್ಣೆ ಬಿಸಿಯಾಗಿ ಆ ಬಿಸಿ ಚರ್ಮ ತಡೆಯುವ ರೀತಿಯಲ್ಲಿ ಹಿತವಾಗಿ ಮಸಾಜ್ ಮಾಡ್ತಕ್ಕಂಥದ್ದು. ಅದಾದಮೇಲೆ ಒಂದು 4ರಿಂದ 5 ನಿಮಿಷ ಎಳೆ ಬಿಸಿಲಿಗೆ ಮಗುವನ್ನು ತೋರಿಸಿ ಒಳಗೆ ತಂದು ತೋರಿಸಿ ಒಳಗ್ತಕ್ಕಂಥದ್ದು. ಹೊರಗಿನ ಬೆಳಕಿನ ಕಿರಣಗಳಿಗೆ ಮಗುವಿನ ಸೂಕ್ಷ್ಮ ಅವಯವಗಳು, ಕಣ್ಣು ಇವೆಲ್ಲವೂ ಚೆನ್ನಾಗಿ ರೆಸಿಪ್ರೊಕೇಟ್ ಆಗಬೇಕು ಅಂತಕ್ಕಂಥದ್ದು. ಪುಟ್ಟ ಮಗುಗೆ ಜಾಂಡೀಸ್ ಇತ್ತು ಅಂದರೆ ಇವತ್ತು ಫೋಟೋಥೆರಪಿ ಅಂತ ನಾವು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿ ಲಕ್ಷಾಂತರ ರೂಪಾಯಿ ಕೊಟ್ಟು ನೋಡಿಕೊಂಡು ಮನೆ ಮಂದಿ ಎಲ್ಲ ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ಬರ್ತಕ್ಕಂಥ ಒಂದು ಪದ್ಧತಿ ಇದೆ. ಮುಂಚಿನ ಕಾಲದಲ್ಲಿ it was a mandatory rule. ಮಗು ಹುಟ್ತಾ ಬಿಸಿಲಿಗೆ ಹೋಗಿ ತೋರಿಸ್, ಬೆಳಗ್ಗೆ 5 ಗಂಟೆಯಿಂದ 6 ಗಂಟೆ ಅಷ್ಟೊತ್ತಿಗೆ 2 ಸಲ ಹಿಂಗೆ ಹೋಗಿ ಬರ್ಬೇಕು ಬಿಸಿಲಿಗೆ ಮಗು ಅಂತ. That is simple phototherapy. ಬೆಳಕಿನ ಒಂದು ಕಿರಣಗಳು, ಎಳೆ ಬಿಸಿಲಿನ ಕಿರಣಗಳು ಆ ಮಗುವಿನ ಮೈ ಮೇಲೆ ಬೀಳಬೇಕು. ಅದು ಪದ್ಧತಿ, ಅದು ಪ್ರಕ್ರಿಯೆ. ಇವೆಲ್ಲ ಅನ್ರಿಟನ್, ಅಲಿಖಿತ ನಿಯಮಗಳು ಆಗಿತ್ತು ಪದ್ಧತಿಯಲ್ಲಿ. ಇವತ್ತು ನಾವು ವಿಜ್ಞಾನದ ಆಧುನಿಕತೆಯ ನವೀಕರಣ ಬದುಕಿನ ಶೈಲಿಯಲ್ಲಿ ನಾವು ಜೀವನ ನೋಡ್ತಾ ಇದ್ದಾಗ ಅಜ್ಞಾನ ನಮ್ಮನ್ನು ಆವರಿಸ್ಕೊಂಡು ಅದೆಲ್ಲ ಕಂದಾಚಾರ, ಅವೆಲ್ಲ ನಾನ್ ಸೆನ್ಸು ಅಂತ ನೋಡ್ತೀವಿ. ಮಗುವನ್ನ ಚೆನ್ನಾಗಿ ಹಿಂಗೆ ಮಸಾಜ್ ಮಾಡ್ತಾ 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 ಇದ್ದಾಗ ಪಾದದ ಅಡಿಯಿಂದ ಮುಡಿಯವರೆಗೂ, ಪಾದದ ಉಗುರಿನಿಂದ ಶಿರಸ್ಸಿನವರೆಗೂ ಆ ಸ್ನಿಗ್ಧತೆ ಆ ಮಗುವಿಗೆ ಧಾರಾಕಾರವಾಗುತ್ತೆ, ಬ್ಯೂಟಿಫುಲ್ ಕೋಟಿಂಗ್ ಆಗುತ್ತೆ. ಎಷ್ಟೋ ಜನ ಹೇಳ್ತಾರಲ್ಲ, ಸರ್ ನಮ್ಮ ಮಗು ಫೇರ್ ಆ್ಯಂಡ್ ಲವ್ಲಿ ಇರಬೇಕು ಸರ್, ಕಪ್ಪು ಕೃಷ್ಣ, ಕಪ್ಪೇ ಸುಂದರ, ಕಪ್ಪುದಾಗ ಮಗು ಹುಟ್ಟಿದರೆ ಅದು ಸುಕೃತ ಸೌಭಾಗ್ಯ ನಿಮ್ಮದು, ಪೂರ್ವ ಜನ್ಮಕೃತ ಪುಣ್ಯ ಕೃಷ್ಣನ ವರ್ಣ ನಿಮ್ಮ ಮಗುವಿಗೆ ಬಂದಿದ್ದಂತ, ಅದಕ್ಕೆ ಯಾವುದೂ ಖೇದ ಇಲ್ಲ. ಆದರೆ ನಿಮ್ಮ ಮಗು ಆ ಸ್ಕಿನ್ ಟೋನಿಸಿಟಿ, ಚರ್ಮದ ಕಾಂತಿ, ಚರ್ಮದ ಮೃದುತ್ವವನ್ನು ಜಾಸ್ತಿ ಹೊಂದಬೇಕು ಅಂದಾಗ ಈ ಅಭ್ಯಂಜನ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಆಮೇಲೆ ಅಭ್ಯಂಜನ ಅಂದ ತಕ್ಷಣ ಸುಮ್ಮನೆ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ಬಿಡೋದಾ?
ಎಣ್ಣೆ ಹಚ್ಚಿ ಎಲ್ಲ ಅವಯವಗಳಿಗೂ ಒಂದು ಪುಟ್ಟ ವ್ಯಾಯಾಮವನ್ನು ಆ ಪೇರೆಂಟಿಂಗ್ ಮಾಡ್ತಕ್ಕಂಥ ತಾಯಿ ಮಾಡಿಸ್ತಾರೆ. ಕೈ ಮೂವ್ ಮಾಡು, ಬೆನ್ನು ಹುರಿ, ಸ್ಪೈನಲ್ ಕಾರ್ಡ್ ಅಂತೇನಿದೆಲ್ಲ ಅದಕ್ಕೆ ಉಲ್ಟಾ ಮಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ತಕ್ಕಂಥದ್ದು. ಯಾಕೆ? The musculoskeletal system, ಅಸ್ಥಿ ಮತ್ತು ಮಾಂಸ ಪೇಶಿಗಳು ಮತ್ತಷ್ಟು ಬಲಿಷ್ಠವಾಗಬೇಕು, ಅದಕ್ಕೆ ಪುಷ್ಟಿ ಸಿಗಬೇಕು, ಅದಕ್ಕೆ ಸರಿಯಾದಂಥ ರೀತಿಯಿಂದ ಬೋನ್ಸು ತನ್ನ ಗ್ರೋತನ್ನು ತುಂಬ ಸಕಾರಾತ್ಮಕವಾದಂಥ ರೀತಿಯಿಂದ ಆಗಬೇಕು. ಇದು ಎಕ್ಸ್ಟರ್ನಲ್ ಲುಬ್ರಿಕೇಶನ್ ಆಗಬೇಕು. ಅದಾದಮೇಲೆ ಹಿತವಾಗಿರ್ತಕ್ಕಂಥ, ಬೆಚ್ಚಗಿರ್ತಕ್ಕಂಥ, ಸ್ವಲ್ಪ ಬಿಸಿ ಇರ್ತಕ್ಕಂಥ ನೀರಿನಲ್ಲಿ ಇಡೀ ಮೈಗೆ ಹಾಕಿ ಸ್ನಾನ ಮಾಡಿಸಿ, ಆಮೇಲೆ ಏನು ಮಾಡಬೇಕು? ಚೆನ್ನಾಗಿ ಡ್ರೈ ಶುಭ್ರ, ಇದನ್ನು ಧಾರ್ಮಿಕ ರೀತಿಯಿಂದ ಮಡಿ ಅಂತಾರೆ, ಆಧುನಿಕ ವೈಜ್ಞಾನಿಕವಾದಂಥ ರೀತಿಯಿಂದ ಶುಭ್ರತೆ, ಹೈಜೀನ್ ಅಂತ ಕರಿತೀವಿ. ಆ ರೀತಿಯಿಂದ ಮಗುನ ಚೆನ್ನಾಗಿ ರ್ಯಾಪ್ ಮಾಡಿ, ಆಮೇಲೆ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ನಿಮ್ಮ ಜೊತೆ ಹೇಳಬೇಕು, ಮಗುಗೆ ಏನೊಂದು ಸಾಕ್ಸ್ ಹಾಕೋದೇನು, ಕೈಗೆ ಗ್ಲೌಸ್ ಹಾಕೋದೇನು, ಒಂದು ಜಾಕೆಟ್ ಹಾಕೋದೇನು, ಸ್ಕಾರ್ಫ್ ಹಾಕೋದೇನು, ಎಲ್ಲ ಹಾಕಿ ಒಳ್ಳೆ ಬೊಂಬೆ ರೆಡಿ ಮಾಡ್ದಂಗೆ ಮಾಡಿಬಿಡ್ತೀವಿ. ಯಾಕಂದರೆ ಪುಟ್ಟ ಮಗು ಅಲ್ಲ ಸರ್, ಸೇಫ್ಟಿ ಅಂತ. ಆ ಮಗುಗೆ ಕಂಫರ್ಟ್ ಅನಿಸ್ಬೇಕು. ಸೀಸನ್ಗೆ ಅನುಗುಣವಾಗಿ ಒಂದು ಏಪ್ರಿಲಲ್ಲೋ ಮೇಯಲ್ಲೋ ಮಗು ಹುಟ್ಟಿತು ಅಂದರೆ ಆ ಏಪ್ರಿಲ್ ಕೊನೆಯಲ್ಲಿ ಹುಟ್ಟಿರೋ ಮಗುಗೆ ನೀವು ರಗ್ಗು, ಹುಲ್ಲು, ಉಣ್ಣೆ ಎಲ್ಲ ಹಾಕಿ ಪ್ಯಾಕ್ ಮಾಡ್ಬಿಡೋದಲ್ಲ. ಅಥವಾ ಬಿದರಲ್ಲೋ, ಬಾಲ್ಕಿಯಲ್ಲೋ, ಹೈದರಾಬಾದಲ್ಲೋ, ಮಂಗಳೂರಲ್ಲೋ ಯೂಶಲಿ ಉಷ್ಣತೆ ಜಾಸ್ತಿ ಇರ್ತಕ್ಕಂಥ ಪ್ರದೇಶದಲ್ಲಿ ಒಂದು ಮಗು ಹುಟ್ಟಿತು ಅಂದರೆ ಅದಕ್ಕೆ ತೊಗೊಂಡು ಚೆನ್ನಾಗಿ ಉಲನ್ ಕ್ಲೋತ್ಸ್ ಹಾಕಿ ಪ್ಯಾಕ್ ಮಾಡ್ಬಿಡೋದಲ್ಲ. ಬೆಂಗಳೂರಿನಂತಹ ನಗರಗಳಲ್ಲಿ ಎಲ್ಲ, ಚಿಕ್ಕಮಂಗ್ಳೂರಲ್ಲಿ ಉದಾಹರಣೆಗೆ ಮಗು ಇಂಥ ಕಾಲಘಟ್ಟದಲ್ಲಿ ಹುಟ್ಟಿತು ಅಂದರೆ ಇನ್ನೂ ಅಲ್ಲಿ ಬಿಸಿಲು ಜಾಸ್ತಿ ಇರಲ್ಲ, ಸ್ವಲ್ಪ ಮೈಲ್ಡ್ ಟು ಮಾಡ್ರೇಟ್ ಇದೆ ಅಂದಾಗ ಸಿಂಪಲ್ ಕಾಟನ್ ಬಟ್ಟೆ. ಯಾವತ್ತಾರು ಇವಾಗ ಬಿಡಿ, ಎಲ್ಲದ ಹುಟ್ಟಿದ ತಕ್ಷಣ ಹುಟ್ಟಕ್ಕಿಂತ ಮುಂಚೆನೇ ಬಟ್ಟೆ ತೆಗೆದಿಟ್ಕೊಂಡ್ಬಿಡ್ತಾರೆ. ನಮ್ಮ ಕಾಲದೆಲ್ಲ ಹಾಗಿರಲಿಲ್ಲ. ಮಗು ಹುಟ್ಟಿತು ಅಂದರೆ ಯಾರ್ದಾರ ಮನೇಲಿ ಬಟ್ಟೆ ಇದ್ರೆ ಒಂಚೂರು ಕೊಡಪ್ಪ, ಗಂಡು ಮಗುನು ಹೆಣ್ಮಗು ಹುಟ್ಟುತ್ತೆ ಗೊತ್ತಿಲ್ಲ, ಒಂಚೂರು ಬಟ್ಟೆ ಕೊಡಪ್ಪ ಅಂತೇಳಿ ಹಳೆಯ ಬಟ್ಟೆ ತಂದಿಟ್ಕೊಳ್ಳೋರು. ಯಾಕೆ ಹಳೆ ಬಟ್ಟೆ? ದೃಷ್ಟಿ ಆಗ್ಬಿಡುತ್ತೆ ಸರ್, ಹೊಸದು ಹಾಕಬಾರ್ದು, ಹಾಗಾಗಿ ಹಳೆ ಬಟ್ಟೆ. ಅದು ಒಂದು ಭಾಗ, ಅದ್ರ ಬಗ್ಗೆ ಯಾವುದೇ ತಕರಾರಿಲ್ಲ. ಅದು ಟೈಮ್ ಟೆಸ್ಟೆಡ್, ಮೋಸ್ಟ್ ಟ್ರಸ್ಟೆಡ್. ಹಳೆ ಬಟ್ಟೆ ಆ ಮಗು ಹಾಕಿ ಸವಸಿ ಅಲ್ಲೇನಾದರೂ ಚುಚ್ಚತಕ್ಕಂಥದ್ದು, ಹಿಂಸೆ ಕೊಡ್ತಕ್ಕಂಥದ್ದು, ಅಥವಾ ಏನೋ ಬಟನ್ನೋ ಹುಕ್ಕೋ ಏನೋ ತೊಂದರೆ ಕೊಡ್ತಿದ್ದಿದ್ರೆ ಅದೆಲ್ಲ ಕ್ಲೀನ್ ಮಾಡಿ ನೋಡಿ ಆ ಮಗುಗೆ ಏನು ಸಮಸ್ಯೆಗಳಿಲ್ಲದೆ ಆ ಮಗು ಬಳಸಿ ಆ ಮಗು ಬೆಳೆದು ಅದನ್ನು ಪಕ್ಕಕ್ಕಿಟ್ಟಿರೋದ್ರಿಂದ it is the safest efficient tool to be worn on the dress garment, the best garment to be worn on the body. ಎಷ್ಟು ಲಾಜಿಕ್ ನೋಡ್ರಿ. ಹಳೆ ಬಟ್ಟೆ ಹುಡ್ಕೊಂಡು ಹೋಗ್ತಿದ್ರು ಹಿಂದಿನ ಕಾಲದಲ್ಲಿ. ನಾಳೆ ಡೆಲಿವರಿ ಇದೆಯಮ್ಮ ಒಂಚೂರು ಹಳೆ ಬಟ್ಟೆ ಕೊಡು ಅಂತ. ಇವತ್ತು ಬಿಡಿ, ನಾವು 10,000 ರೂಪಾಯಿ ಬಟ್ಟೆ ನಿಮ್ಮ ಅಂಗಡಿಲಿ 20,000 ಬಟ್ಟೆ ಎಲ್ಲಿ ಸಿಗುತ್ತೆ, ನಮಗೂ ಕಾಸ್ಟ್ಲಿ ಬಟ್ಟೆ ಅಂತ ಹುಡ್ಕೊಂಡು ಹೋಗ್ತೀವಿ. ಹಳೆ ಬಟ್ಟೆ ಹೊಸ ಮಗುವಿಗೆ ಹಾಕ್ತಕ್ಕಂಥ ಸಂಕೇತ ದೃಷ್ಟಿ ಆಗ್ಬಿಡುತ್ತೆ, ನಜರ್ ಕಣ್ಣು ಬಿದ್ದುಬಿಡುತ್ತೆ. ಇದು ಲೌಕಿಕವಾದಂಥ ಅಂಶ. ಆಂತರಿಕ ಅಂಶ ಏನು ಅಂದರೆ, ಆ ಬಟ್ಟೆ ಒಂದು ಮಗುವಿಗೆ ಒಳ್ಳೆಯದನ್ನು ಮಾಡಿದೆ. ಆ ಬಟ್ಟೆಯಿಂದ ಆ ಹಿಂದೆ ಬಳಸ್ತಕ್ಕಂತಹ ಮಗು ಯಾವುದೇ ತೊಂದರೆಗೆ ಒಳಗಾಗಿಲ್ಲ, ಹಾಗಾಗಿ ಆ ಬಟ್ಟೆ ಸೇಫ್. ಇದನ್ನು ನಾವು ಯೋಚನೆ ಮಾಡಬೇಕು.